ಶುಭೋದಯ ಸ್ನೇಹಿತರೆ, ನಮ್ಮ ಕನಸೇನಿತ್ತು ಅದು ಇವತ್ತಿಗೆ ನನಸಾಗಿದೆ. ಶ್ರೀ ಗುರು ರಾಘವೇಂದ್ರ ಸ್ವಾಮಿಯವರ ಆಶೀರ್ವಾದದಿಂದ ನಾವು ನಮ್ಮ ಪಾದಯಾತ್ರೆಯನ್ನು ಮುಗಿಸಿದ್ದೇವೆ. ಈಗ ಮಠದ ಮುಖ್ಯ ದ್ವಾರದ ಮುಂದೆ ನಾವೀಗ ಒಳಗಡೆ ಹೋಗ್ತಾ ಇದ್ದೀವಿ. ಮಂತ್ರಾಲಯಕ್ಕೆ ಬರುವಂಥ ಭಕ್ತಾದಿಗಳು ಮುಂಚೆನೇ ರೂಮ್ ಬುಕ್ ಮಾಡ್ಕೊಳ್ಳಿ, ಯಾಕಂದರೆ ರೂಮ್ಗಳು ಸಾಕಷ್ಟು ಶಾರ್ಟೇಜ್ ಇದೆ. ರಜೆಗಳಿರೋದ್ರಿಂದ, ಸಂಕ್ರಾಂತಿ ಹಬ್ಬ ಇರೋದ್ರಿಂದ ಮುಖ್ಯವಾಗಿ ಇಲ್ಲಿ ವಿಶೇಷವಾದಂಥ ಅಲಂಕಾರಗಳು, ಭಕ್ತಾದಿಗಳು ಬರುವಂಥವರಿಗೆ ವಿಶೇಷವಾದಂಥ ದರ್ಶನ ಮಾಡಲಿಕ್ಕೆ ನಿಮಗೆ ವ್ಯವಸ್ಥೆ ಆಗಿರ್ಬೋದು, ಪ್ರತಿಯೊಂದು ಆಗಿದೆ. ಏನಂದರೆ ಭಕ್ತಾದಿಗಳು ನಿಧಾನವಾಗಿ, ಸಾವಧಾನವಾಗಿ, ನೆಮ್ಮದಿಯಾಗಿ ದರ್ಶನವನ್ನು ಮಾಡಬೇಕು. ಎಲ್ರಿಗೂ ಕೂಡ ದರ್ಶನ ಆಗುತ್ತೆ. ಸರ್ವದರ್ಶನಕ್ಕೆ ಅಂತೇಳಿ ಮಠದ ಮುಖ್ಯ ದ್ವಾರದಿಂದ ತಾಯಿ ಮಾಂಚಲಮ್ಮ ದೇವಿಯ ಸನ್ನಿಧಿಯ ಮೇಲೆ ಒಂದು ಬ್ರಿಡ್ಜನ್ನು ನಿರ್ಮಾಣ ಮಾಡಿ, ಆ ಬ್ರಿಡ್ಜು ನಿಮ್ಮ ಒಳಗಡೆ ಮಾಮೂಲಿ ನೀವು ಮಠದ ಒಳಗಡೆ ಸರ್ವದರ್ಶನ ಹೇಗೆ ಮಾಡ್ತೀರಿ ಆ ದರ್ಶನದ ಲೈನಿಗೆ ಜಾಯ್ನ್ ಆಗುತ್ತೆ. ಮಠದ ಮುಖ್ಯ ದ್ವಾರದ ಮುಂದೆ ಶ್ರೀರಾಮನ ಹಾಗೂ ರಾಯರ ಒಂದು ವಿಗ್ರಹವಿದ್ದು ದರ್ಶನವನ್ನು ಮಾಡೋಣ. ಇಲ್ಲಿ ಬಲಭಾಗದಲ್ಲಿ ಸರ್ವದರ್ಶನಕ್ಕೆ ದಾರಿ ಅಂತ ಬೋರ್ಡ್ ಹಾಕಿದ್ದಾರೆ. ಈ ಒಂದು ಸರ್ವದರ್ಶನಕ್ಕೆ ದಾರಿ ಬೋರ್ಡಿನಲ್ಲಿ ನೀವು ಎಂಟ್ರಿ ಆಗಬೇಕು. ಕಾಣ್ತಾ ಇರುವಂಥ ಎರಡು ಲೈನಲ್ಲಿ ಜನ ಏನು ರೌಂಡ್ ಆಗ್ತಾ ಇದ್ದಾರೆ, ನೀವು ಸ್ಟ್ರೈಟ್ ಹೋಗಿ ಮಠದ ಮಠವನ್ನು ತಲುಪಿ ಆದ ನಂತರ ಇನ್ನೊಂದು ರೌಂಡ್ ಮತ್ತೆ ಸ ಈ ಎಂಡಿಗೆ ಬರ್ತೀರಿ. ಮತ್ತೆ ವಾಪಸ್ ಆ ಲೈನಿಗೆ ಜಾಯ್ನ್ ಆದಾಗ ನೀವು ತಾಯಿ ಮಾಂಚಾಲಮ್ಮ ದೇವಿ ಸನ್ನಿಧಿ ಹತ್ರ ಒಂದು ಚಿಕ್ಕದೊಂದು ಬ್ರಿಡ್ಜ್ ಮಾಡಿದ್ದಾರೆ. ಆ ಬ್ರಿಡ್ಜನ್ನು ಹತ್ತಿ ಇಳಿದು ಒಳಗಡೆ ಹೋದ ನಂತರ ಒಳಗಡೆ ಏನು ಸರ್ವದರ್ಶನಕ್ಕೆ ಮುಂಚೆ ದಾರಿ ಇತ್ತು ಅದೇ ದರ್ಶನದ ಲೈನ್ಗೆ ತಾವೆಲ್ಲರೂ ಜಾಯ್ನ್ ಆಗ್ತೀರ. ಅಲ್ಲಿಂದ ಒಳಗಡೆ ಹೋಗಿ ತಾವುಗಳಿಗೆ ದರ್ಶನ ಮಾಡುವಂಥ ವ್ಯವಸ್ಥೆನ ಮಠದವರು ಕಲ್ಪಿಸ್ಕೊಟ್ಟಿದ್ದಾರೆ. ಯಾಕಂದರೆ ಸಾಕಷ್ಟು ಸಾವಿರಾರು ಲಕ್ಷಾಂತರ ಭಕ್ತಾದಿಗಳು ರಾಯರ ಒಂದು ಆರಾಧನೆ ಟೈಮ್ನಲ್ಲಿ ಬಂದ ಕಾರಣ ಈ ಒಂದು ದರ್ಶನ ಮಾಡಲಿಕ್ಕೆ ಈ ವ್ಯವಸ್ಥೆಯನ್ನು ಮಾಡಲೇಬೇಕಾಯಿತು. ಈಗ ನೋಡ್ತಾ ಇರ್ಬೋದು ನೀವು, ನೋಡಿ ಇಲ್ಲಿ ಕಾಣ್ತಾ ಇರೋವಂಥ ಬ್ರಿಡ್ಜ್, ಈ ಬ್ರಿಡ್ಜಲ್ಲಿ ಹತ್ತಿ ತಾವು ಒಳಗಡೆ ಇಳಿತೀರಿ. ಇಳಿದ ನಂತರ ಸರ್ವದರ್ಶನ ಲೈನ್ಗೆ ಜಾಯ್ನ್ ಆಗ್ತೀರಿ. ದರ್ಶನವು ಕೂಡ ಆರಾಮಾಗಿ ಸಾಗುತ್ತೆ. ಮಠದಲ್ಲಿ ಯಾರು ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ.
ಭಕ್ತಿಪೂರ್ವಕ ಶ್ರದ್ಧೆಯಿಂದ ನಮಸ್ಕಾರ ಮಾಡ್ತೀನಿ. ಈ ಒಂದು ವಿಡಿಯೋ ಮಾಡಲಿಕ್ಕೆ ಭಾಳಷ್ಟು ಕಷ್ಟಪಟ್ಟಿದ್ದೇನೆ. ರಾಯರ ದರ್ಶನವು ಎಲ್ರಿಗೂ ಸಿಗಲಿ ಅಂತೇಳಿ ಕಷ್ಟಪಟ್ಟು ಈ ಒಂದು ವಿಡಿಯೋವನ್ನು ಮಾಡಿಕೊಂಡಿದ್ದೇನೆ. ದಯಮಾಡಿ ಎಲ್ಲರೂ ದರ್ಶನವನ್ನು ಮಾಡಿಕೊಳ್ಳಿ. ಈಗ ನಾವು ತುಂಗಭದ್ರಾ ನದಿಯತ್ತ ಪ್ರಯಾಣಿಸೋಣ. ತುಂಗಭದ್ರಾ ನದಿಯಲ್ಲಿ ತಕ್ಕ ಮಟ್ಟಿಗೆ ನೀರು ಹರಿತಾ ಇದ್ದು ಜನರು ಇಲ್ಲಿ ಸ್ನಾನವನ್ನು ಮಾಡಿ ರಾಯರ ದರ್ಶನಕ್ಕೆ ಕೂಡ ಹೋಗ್ಬೋದು. ಆ ನೀರು ಬಂದು ಸೇರಿರೋ ಕಾರಣ ನಿಮಗೆ ತೆಪ್ಪ ಅಂದರೆ ಬೋಟ್, ಚಿಕ್ಕದೊಂದು ತೆಪ್ಪ ಅಂತ ಕರಿತೀವಿ. ಆ ತೆಪ್ಪದಲ್ಲಿ ಕೂಡ ಕರ್ಕೊಂಡೋಗಿ ಕರ್ಕೊಂಬರ್ತಾರೆ, ಒಂದು ರೌಂಡ್ ಹಾಕಿಸ್ತಾರೆ. ಒಬ್ಬ ಮನುಷ್ಯನಿಗೆ ಐವತ್ತು ರೂಪಾಯಿ. ನೋಡಿ, ಇದು ತುಂಗಭದ್ರಾ ನದಿಯ ದಡ. ಇಲ್ಲಿ ಹರಿತಾ ಇರುವಂಥ ನೀರಿಗಿಂತ ಹೆಚ್ಚಾಗಿ ಜನರು ಮಾಡಿರುವಂಥ ಕಲುಷಿತನೇ ಭಾಳಷ್ಟು ಕಾಣ್ತಾ ಇದೆ. ಅವರು ಸ್ನಾನ ಮಾಡಿ ಹಳೆ ಬಟ್ಟೆಗಳನ್ನ ಎಲ್ಲಂದ್ರಲ್ಲಿ ಬಿಸಾಡಿ, ಎಷ್ಟು ಬಟ್ಟೆ ಬಿಸಾಕಿದ್ರೆ ಏನಂತೆ ನಿಮ್ಮ ಕರ್ಮಗಳು ಕಳೆಯುತ್ತೆ. ಮಾಡಬೇಕಾಗಿರೋ ಕೆಲಸಗಳನ್ನ ಮಾಡಬೇಕು. ಎಲ್ಲಿ ದೇವಸ್ಥಾನಕ್ಕೆ ಹೋದಾಗ ಬಂದಾಗ ಸ್ವಚ್ಛತೆನ ಕಾಪಾಡಬೇಕು. ಸ್ವಚ್ಛತೆ ಕಾಪಾಡಲಿಲ್ಲ ಅಂದರೆ ನಮ್ಮ ದೇವಸ್ಥಾನಗಳನ್ನ ನಾವೇ ಹಾಳು ಮಾಡ್ದಂಗಾಗತ್ತೆ. ಧಾರ್ಮಿಕ ದೇವಾಲಯಗಳಲ್ಲಿ ಸ್ವಚ್ಛತೆನೇ ಕಾಪಾಡಲಿಲ್ಲ ಅಂದರೆ ನೀವು ಮಾಡುವಂಥ ಭಕ್ತಿ ಶ್ರದ್ಧೆಯಿಂದ ನಮಸ್ಕಾರ ಭಗವಂತನಿಗೆ ಸಲ್ಲುತ್ತಾ ಇಲ್ವಾ, ನೀವು ಸ್ವಲ್ಪ ಯೋಚನೆ ಮಾಡಬೇಕು. ನಾವು ನೀವು ಎಲ್ಲರೂ ಕೂಡ ಆ ದೇವಸ್ಥಾನದ ಸ್ವಚ್ಛತೆಯನ್ನು ನಾವು ಕಾಪಾಡಲೇಬೇಕು. ನೋಡಿ, ಎಷ್ಟು ಆ ನೀರಿಗಿಂತ ಹೆಚ್ಚಾಗಿ ಅಲ್ಲಾಗಿರುವಂಥ ಗಲೀಜೆ ಭಾಳಷ್ಟು ಕಾಣ್ತಾ ಇದೆ. ಆದ ಕಾರಣ ದಯವಿಟ್ಟು ನೀವು ಯಾರ್ಯಾರು ಹೋಗ್ತೀರಾ ಅವ್ರಿಗೆಲ್ರಿಗೂ ಹೇಳಿ, ಇಲ್ಲಿ ತುಂಗಭದ್ರಾ ನದಿಗೆ ನಮಸ್ಕಾರವನ್ನು ಮಾಡೋಣ ಅಂತೇಳಿ ನಾವು ಒಂದು ಚಿಕ್ಕದಾದಂಥದ್ದು ದೀಪವನ್ನು ಹಚ್ಚಿ ತುಂಗಭದ್ರಾ ನದಿಗೆ ತಾಯಿ ಗಂಗಾಮಾತೆಗೆ ನಮಸ್ಕರಿಸಿ ದೀಪವನ್ನು ತೇಲ್ಬಿಟ್ಟಿದ್ದೇವೆ. ದೀಪ ತೇಲ್ತಾ ಇದೆ. ತಾಯಿ ತುಂಗಭದ್ರಾ ಜಲಾಶಯ ಇನ್ನೂ ತುಂಬಲಿ ಅಂತೇಳಿ ನಾವು ಬಯಸ್ತೇವೆ. ಯಾಕಂದರೆ ನದಿಗಳೆಲ್ಲ ತುಂಬಿ ಹರಿತಾ ಇದ್ರೆ ಅದು ನೋಡೋದಕ್ಕೆ ಚಂದ. ಹಾಗೆ ನೋಡಿ, ಈ ಬೋಟಲ್ಲಿ ಕೂರಿಸ್ಕೊಂಡು ಒಬ್ಬರಿಗೆ ಐವತ್ತು ರೂಪಾಯಿ, ಅಂದರೆ ಬೋಟ್ ಅಂದರೆ ತೆಪ್ಪ, ಆ ತೆಪ್ಪದಲ್ಲಿ ಕೂರಿಸ್ಕೊಂಡು ಒಂದು ರೌಂಡ್ ಹಾಕ್ಸಿ ನಿಮಗೆ ತೋರಿಸ್ತಾರೆ. ಇದು ಇಷ್ಟು ಮಂತ್ರಾಲಯ.